dk shivakumar ದುಡ್ಡು ಮಾಡೋಕಷ್ಟೇ, ಬುದ್ಧಿ ಇಲ್ಲ.
ಅವ್ನು ತಲೆಕೆಟ್ಟವನು.
ಅದಂಗಪ್ಪ ಮುಸ್ಲಿಮ್ಸ್ ಅವ್ರಿಗೆ ಸೇರ್ಬಿಡುತ್ತೆ.
ಸರ್, ಇವಾಗ dk shivakumar ಅವರು ಚಾಮುಂಡಿ ಬೆಟ್ಟ ಕೇವಲ ಹಿಂದೂಗಳದಲ್ಲ, ಅದು ಎಲ್ಲ ಧರ್ಮದವರಿಗೂ ಸೇರಿದೆ ಅಂತ ಹೇಳಿದ್ದಾರೆ. ಏನ್ ಹೇಳ್ತೀರಾ?
ಹೇಳ್ರಪ್ಪ, ಹೇಳ್ರೋ.
ಬುದ್ಧಿ ಇಲ್ಲ ಅವನಿಗೆ. dk shivakumar ದುಡ್ಡು ಮಾಡೋಕಷ್ಟೇ, ಬುದ್ಧಿ ಇಲ್ಲ. ಮಹಾರಾಜರ ಕಾಲದಿಂದ ಅದು ಅವ್ರ ದೇವಸ್ಥಾನದೇ ಸೇರಿದ್ದು. ಇವ್ರು ಉಲ್ಟಾ ಹೇಳ್ಬಿಟ್ರೆ ಹೆಂಗಾಗುತ್ತೆ?
ಅವ್ನು ತಲೆಕೆಟ್ಟವನು. ತಲೆಕೆಟ್ಟವನು ಹೇಳ್ದೆ ನಾನು. ಕರೆಕ್ಟಾಗಿ ಹಿಂದೂ ಆಗಿದ್ರೆ ಹೇಳಿದ್ರು ಅವನು. ಆ್ಯಕ್ಚುಲಿ ಅವ್ನು ಹಿಂದೂನೇ. ಅವ್ನ ಹೈಕಮಾಂಡ್ ಇದೆಯಲ್ಲ, Siddaramaiah ಖಾನ್ ಇದಾನಲ್ಲ, ಆ ಒಂದು ನಂಗೆ ನಮ್ಮನ್ನೆಲ್ಲ ಇದು ಮಾಡ್ತಾ ಇದ್ದಾರೆ. ಏನೋ ಹಿಂದೂಗಳನ್ನ ಉದ್ಧಾರ ಮಾಡೋದು ಜನನೇ ಅಲ್ಲ, ಅವರು ಸ್ವಾರ್ಥಿಗಳು.
ಸರ್, ಅದು ಹಿಂದೂಗಳದೆ, ಮೊದಲಿಂದಾನು ಹಿಂದೂಗಳದೆ, ಪುರಾತನ ಕಾಲದಿಂದ ಹಿಂದೂಗಳದೆ.
ಏನಕ್ಕೆ ಈ ತರ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ?
ಏನ್ ಮಾಡೋಕ್ಕಾಗಲ್ಲ, ರಾಜಕೀಯ ನಾಯಕರು ಅವ್ರವ್ರ ಇಷ್ಟ ಬಂದಾಗ ಅವ್ರು ಹೇಳ್ತಾರೆ.
ಹಿಂದೂಗಳದ್ದು ಅಲ್ಲ ಅಂತಂತ ಅವ್ರು ಹೇಳ್ತಾ ಇದ್ದಾರೆ. ಅಂದರೆ ಆಗಿದ್ದಾಗ ಮುಸ್ಲಿಮರದು ಮಸೀದಿಗಳು ಮುಸ್ಲಿಮರದಲ್ಲ ಅಂತ ಹೇಳಿ, ಕ್ರೈಸ್ತರ ಚರ್ಚ್ಗಳು ಅವ್ರದ್ದು ಅಲ್ಲ, ಕ್ರೈಸ್ತರ ಅಲ್ಲ ಅಂತ ಹೇಳಿ.
ತಾಕಿದ್ದೆ ಕೇಳಿ ಅವನ್ನ, ಮೀಟರ್ ಬೇಕು, ಮೀಟರ್ ಮೀಟರ್.
ಅವ್ರು ಯಾರಣ್ಣ ಹೇಳಕ್ಕೆ ಹಿಂದೂಗಳದಲ್ಲ ಅಂತ? ನಿಮಗೆ ಗೊತ್ತಿದೆ ಅದು ಯಾವಾಗಿಂದ ಬಂದಿರೋದು, ಹೆಂಗೆ ಪುರಾತನ ರಾಜಮಹಾರಾಜನ ಕಾಲದಿಂದ. ಅವ್ರು ಹೇಳೋದೆಲ್ಲ ಒಪ್ಪಕ್ಕಾಗಲ್ಲ, ಇತಿಹಾಸ ಅನ್ನೋದಿದೆ, ತಲೆಮಾಂತರದಿಂದ ಮಾಡ್ಕೊಂಡ್ ಬಂದಿದ್ದಾರೆ, ಎಲ್ಲರಿಗೂ ಗೊತ್ತಿದೆ. ಅವ್ರು ಹೇಳೋದು ಆಗ್ಬಿಡುತ್ತಾ?
ನೀನ್ ಹೇಳೋದು ಒಂದ್ ರೀತಿ ಸರಿಯಾಗಿ ಐತೆ
ಸರ್. ಇತಿಹಾಸ dk shivakumar ಅವರಿಗೂ ಗೊತ್ತಿರುತ್ತೆ, ಆದ್ರೂ ಕೂಡ ಈ ತರ ಸ್ಟೇಟ್ಮೆಂಟ್ಗಳನ್ನ ಏನಕ್ಕೆ ಕೊಡ್ತಾರೆ?
ಅವ್ರದ್ದು ಪೊಲಿಟಿಕಲಿ ಇದಕ್ಕೆ ಅವ್ರಿಗೆ ಓಟ್ಗಳು ಬೇಕು, ಅವ್ರಿಗೆ ಮುಸ್ಲಿಮ್ಸ್ ಓಟ್ಗಳು ಬೇಕು, ಅವ್ರಿಗೆಲ್ಲ ಇದು ಬೇಕು, ಅದಕ್ಕೆ ಹೆಂಗೆ ಹೇಳ್ತಾರೆ ಅವರು.
ಮತ ತಗೊಳಕ್ಕೆ ಕಚಡಗಳು ನೀವು ಕಾಂಗ್ರೆಸ್ನವ್ರ ಕಂತ್ರಿಗಳು.
ಸರ್, ಯಾರು ಸರ್ ಅಲ್ಲ ಅಂತ ಹೇಳೋದಕ್ಕೆ? ಆ DK ಯಾರು ಸರ್? ಅವನ ಕಿತ್ತೋಗಿ ರೌಡಿ. ಅವತ್ತೇ ಅವನ ಯೇಸು ಬೆಟ್ಟ ಮಾಡ್ತೀನಿ ಅಂತ ಹೋಗಿದ್ದ, ಕನಕಪುರ ಬೆಟ್ಟ ಅವ್ರ ಅಪ್ಪಂದ ಅದ ಬರ್ಕೊಟ್ಬಿಡ್ತಾನೆ ಸರ್. ಅವ್ನು Siddaramaiah ನ ಅವನೇ, ಇವನು ಅವನೇ ಸರ್. ರಾಹುಲ್ ಗಾಂಧಿಗೆ ಸೋನಿಯಾ ಗಾಂಧಿಗೆ ತಲೆ ಹಿಡಿಕ್ ನನ್ನ ಮಕ್ಳು ಇವರಿಬ್ರು.
ಶಿವ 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 ಶಿವ, ಕೇಳಲಾರನು ಕೇಳಲಾರನು.
ಚಾಮುಂಡಿ ಬಂದು ನಮ್ಮ ಹಿಂದೂ ದೇವರು, ನಮ್ಮ ತಾಯಿಯವರು. ಕಾಂಗ್ರೆಸ್ ಬಂದ್ರೇನೆ ಅದು ಮುಸ್ಲಿಂ ಓಲೈಕೆ ಪಕ್ಷನೇ ಅದು.
ಚಾಮುಂಡಿ ಅಂದ್ರೆ ಯಾರು? ಹಿಂದೂ ದೇವರು. ಮತ್ತೆ ಹಿಂದೂಗಳೆಲ್ಲ ಅಂದ್ಮೇಲೆ ಯಾರು ನಂಬಕ್ಕಾಗ್ತಾರೆ? ರಾಜಕೀಯ ಅಂದ್ರೆ ಅಷ್ಟೇ ಅಲ್ವಾ, ಅವ್ರು ಬೆಳಿಬೇಕಾದ್ರೆ ಏನ್ ಬೇಕಾದ್ರೆ ಮಾತಾಡ್ತಾರೆ. ಜನಗಳ ಕಷ್ಟ ಸುಖದ ಬಗ್ಗೆ ಅವ್ರಿಗೆ ಅರ್ಥ ಆಗಲ್ಲ. ಹೆಂಗೋ ಜನಗಳು ಮರಳು ಮಾಡಿ ಓಟ್ ಹಾಕ್ಸ್ಕೊಂಡು.
ಈಗ ಅನುಭವಿಸ್ರಿ ನನ್ನ ಮಕ್ಕಳ.
ಹಂಗಾರೆ ಹಿಂದೂಗಳಲ್ಲ ಮುಸ್ಲಿಮ್ಸ್ ಅದು, ಹಂಗಾರೆ ಹಿಂದೂಗಳದೆ,
ಎಲ್ಲ ಧರ್ಮದವರಿಗೂ ಸೇರಿತ್ತು ಅಂತ ಹೇಳಿದ್ದಾರೆ.
ಇಲ್ಲ ಇಲ್ಲ, ಅದು ಹಿಂದೂಗಳದೆ. ಮುಸ್ಲಿಮ್ಸ್ ಅವರು ಅದನ್ನು ಪೂಜೆ ಮಾಡಲ್ವಲ್ಲ. dk Shivakumar ನಾವು ಅವ್ರ ಅಭಿಮಾನಿ, ಬಟ್ ಅದನ್ನು ಹೇಳ್ಬಾರ್ದಾಗಿತ್ತು ಅಂತ ನನಗೇನೋ ಅನ್ನಿಸ್ತದೆ. ಹಿಂದೂಗಳು ತಾನೇ ದೇವರದು, ಮುಸ್ಲಿಮ್ಸ್ ಅವ್ರು ಪೂಜೆ ಮಾಡಲ್ವಲ್ಲ.
Beautiful point.
ಅದಂಗಪ್ಪ ಮುಸ್ಲಿಮ್ಸ್ ಅವ್ರಿಗೆ ಸೇರ್ಬಿಡುತ್ತೆ. ಮುಸ್ಲಿಮ್ಸ್ ಅವ್ರು ಯಾಕಪ್ಪ ಬಂದು ಪೂಜೆ ಮಾಡ್ತಾ ಇಲ್ಲ? ಅವ್ರ ಈ ಬಾಯಿಗೆ ಹೆಂಗ್ ಬರುತ್ತೆ ಹಂಗೆ ಹೇಳ್ತಾರೆ. ಈಗ ನಾಯಿಗೆ ಬಿರಿಯಾನಿ ಅಂದ್ರು, ಮನುಷ್ಯರಿಗೆ ಬಿರಿಯಾನಿ ಇಲ್ಲ, ನಾಯಿಗೆ ಬಿರಿಯಾನಿ ಎಲ್ಲ ಹಾಕ್ತರು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಚಾಮುಂಡೇಶ್ವರಿ ಬೆಟ್ಟ ಮತ್ತೆ ಹಿಂದೂಗಳಿಗೆ ಸೇರ್ಬೇಕು, ಮುಸ್ಲಿಮ್ಸ್ ಅವ್ರಿಗೆ ಸೇರಂಗಿಲ್ಲಪ್ಪ.
ಸರಿಯಾದ ಬುದ್ಧಿ ಇಲ್ಲ. ಬುದ್ಧಿ ಇಲ್ಲದೆ ಬಂದು ಸರ್ಕಾರದಲ್ಲಿ ಕೂತ್ಕೊಂಡ್ಬಿಟ್ರೆ ಹಿಂಗೆ ಆಗೋದು. ನಮ್ಮ ಹಿಂದೂಗಳೇ ಈ ಥರ ಆದರೆ ಇನ್ನು ಇದು ಹೇಗಪ್ಪ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಎಂತ ವೇದಾಂತ ಹೇಳ್ಬಿಟ್ಟೆ ತಾತ.
ಸರಿ ಸರ್, ಯಾವ್ದನ ಒಂದು ರೋಡಲ್ಲಿ ತಾರ್ ಹಾಕಿರೋದು ತೋರಿಸ್ಬಿಡಿ ಸರ್. ಯಾವ್ದನ ಒಂದೇ ಒಂದು ಒಳ್ಳೆ ಕೆಲಸ ಮಾಡಿರೋದು ತೋರಿಸ್ಬಿಡಿ ಸರ್. ಕಾಂಗ್ರೆಸ್ ಇರೋದೇ ಮೊದಲು ನೆಹರು, ಗಾಂಧಿ ಎಲ್ಲ ನಮ್ಮ ದೇಶನ ಹಾಳು ಮಾಡಿದ್ರು. ಇವತ್ತು ಆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಆ ವಾದ್ರಾ ಇರೋದನ್ನು ಲೂಟಿ ಮಾಡಿ ಎತ್ಕೊಂಡು ಹೋಗ್ಬೇಕಷ್ಟೇ. ಈ ಗೌರ್ಮೆಂಟ್ ಇರೋದೇ ನಮ್ಮ ಹಣೆ ಬರ, ಕೆಟ್ಟ ದಿನಗಳಿದೆ.
ಈ ರಾಜಕೀಯ ನಾಯಕರು ಈ ಬೆಂಗಳೂರನ್ನ ಅದನ್ನ ಮಾಡ್ತೀವಿ, ಇದನ್ನ ಮಾಡ್ತೀವಿ, ಹೋಗ್ ಮಾಡ್ತೀವಿ, ಅಮೆರಿಕ ಮಾಡ್ತೀವಿ, ಸಿಂಗಾಪುರ್ ಮಾಡ್ತೀವಿ ಹೇಳಿದ್ರಲ್ಲ, ಎಲ್ಲ ಬದಲಾಗಿದೆ ಬೆಂಗಳೂರು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.